ಸಾವಿರ ಬಸ್ಸು ಆಡ್ ಮಾಡ್ತಾ ಇದ್ದೀನಿ. ಆಗ ಏನ್ ಬಂತು ಅಂತಂದ್ರೆ ಇಲ್ಲಿ ಕೂತ್ಕೊಂಡು ಬರೀತಾ ಇದ್ದ, ಅವ್ರು ಕೇಳ್ತಾ ಇದ್ದೀರ, ಕವನ ಬರೀತಾ ಇದ್ದೀರಲ್ಲ, ನನಗೇನ್ ನೆನಪಾಯ್ತು ಅಂದ್ರೆ ಬರ್ದಿದ್ದೀನಿ ಇಲ್ಲಿ, ಕೊಟ್ಟ ಮಾತು ಉಳಿಸಿಕೊಂಡ ಕೈಗೆ ಶಕ್ತಿ ಬಂತು, ಐದು ಬೆರಳು ಸೇರಿ ಒಂದು ಮುಷ್ಟಿ ಆಯಿತು, ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು, ಅರಳಿದಂತ ಕಮಲ ಇದನ್ನು ನೋಡಿ ಉದುರಿ ಹೋಯಿತು, ಅತ್ತ ಇತ್ತ ಎಲೆಯು ಅತ್ತ ಇತ್ತ ಒತ್ತ ಎಲೆಯನ್ನ ನೋಡಿ ಮಹಿಳೆ ಎಸೆದು ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಶಕ್ತಿ, ಅನ್ನಭಾಗ್ಯ, ಯುವನಿಧಿ ನೋಡಿ ಮಹಿಳೆ ತೇನ ಬಿಸಾಡಿ ಹೋದಳು. ಇದು ಐದು ಬೆರಳು ಸೇರಿ ಮುಷ್ಟಿ ಆಯಿತು. ಕಮಲ ಕಮಲದ ವಿಚಾರ ಹೇಳಾಯ್ತು. Congress ಪಕ್ಷ ಕೊಟ್ಟ ಮಾತನ್ನ ಉಳಿಸಿಕೊಂಡು ನುಡಿದಂತೆ ನೋಡಿ ಐದು ಬೆರಳು ಸೇರಿ ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು, ಕೈ ಗಟ್ಟಿ ಆಯಿತು, ಕೈ ಮುಷ್ಟಿ ಆಯಿತು. ಇದನ್ನ ನಾನು ಬರ್ದಿದ್ದೀನಿ. ಸೊ ಇದು ನಮ್ಗೆಲ್ಲರೂ ಕೂಡ ಸಂತೋಷವನ್ನ ತಂದಂತ ದಿನ.